ಬ್ಯಾಲೆಟ್ ಈಗ ಇವಿಎಂ ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು.
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹಾ ಸರ್, ಡೌನ್ ಲೋಗೋ ಡೌನ್ ಮಾಡ್ರಿ.
ಈಗ ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು ಇವಿಎಂ ಬಂದು ಮತ್ತೆ ಬ್ಯಾಲೆಟ್ ಪೇಪರ್ ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರಕ್ಕೆ. ಮಹಿಳಾ cable ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್.
Cable ಇದೆ. ಸರ್, ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ
ಮಹಿಳಾ
ಈಗ ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಸ್ವಾಮೀಜಿಗಳೆಲ್ಲರೂ. ಹೌದು, ಹೌದು,
NIA ನಲ್ಲಿರೋರು ಯಾರು?
ಅವರು ಪೊಲೀಸರೇ.
ಅವರು ಪೊಲೀಸ್ನವರು.
ಸರ್, ಸೋನಿಯಾ ಗಾಂಧಿ ಬ್ಯಾಲೆಟ್ ಈಗ ಇವಿಎಂ ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು.
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹಾ ಸರ್, ಡೌನ್ ಲೋಗೋ ಡೌನ್ ಮಾಡ್ರಿ.
ಈಗ ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು ಇವಿಎಂ ಬಂದು ಮತ್ತೆ ಬ್ಯಾಲೆಟ್ ಪೇಪರ್ ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರಕ್ಕೆ. ಮಹಿಳಾ ಕೇಬಲ್ ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್. ಮಹಿಳಾ.
ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ಈಗ ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಹೌದು, ಹೌದು,
NIA ನಲ್ಲಿರೋರು ಯಾರು?
ಅವರು ಪೊಲೀಸರೇ.
ಅವರು ಪೊಲೀಸ್ನವರು.